ಹರಿ ಓಂ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯರು ಕೂಡ ನಮಸ್ಕಾರ. ಈಗ ನಾವು ಮಾಸ ಭವಿಷ್ಯ ವಿಚಾರ ನೋಡ್ತಾ ಇದ್ದೀವಿ. ಮಾಸ ಭವಿಷ್ಯ ಅಂದರೆ ಸೆಪ್ಟೆಂಬರ್ ತಿಂಗಳಲ್ಲಿ 2024 ಸೆಪ್ಟೆಂಬರ್ ತಿಂಗಳಲ್ಲಿ ತುಲಾ ರಾಶಿಯವರಿಗೆ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ನೋಡಿ, ದ್ವಾದಶ ರಾಶಿಗಳಲ್ಲಿ 9 ಗ್ರಹಗಳ ಸಂಚಾರ ಬದಲಾವಣೆ ಆಗ್ತಾ ಇರುತ್ತೆ. ಹಾಗಾಗಿ ತುಲಾ ರಾಶಿಯವರಿಗೆ ಈ ಸೆಪ್ಟೆಂಬರ್ ತಿಂಗಳು ಹೆಂಗಿದೆ ಅನ್ನುವಂಥದ್ದನ್ನು ನಾವೀಗ ನೋಡೋಣ. ಸೆಪ್ಟೆಂಬರ್ ತಿಂಗಳು ಅಂತ ಇದ್ದಂಗೆನೆ ಪ್ರತಿಯೊಬ್ಬರು ಕೂಡ ಭಾದ್ರಪದ ಮಾಸ ಅಂತ ಗೊತ್ತು. ಹಾಗಾಗಿ ಭಾದ್ರಪದ ಮಾಸದಲ್ಲಿ ವಿಶೇಷವಾಗಿ ಗೌರಿ ಗಣೇಶ ಹಬ್ಬ ಎಲ್ಲರೂ ಎಲ್ಲ ಗ್ರಾಮಗಳಲ್ಲಿಯೂ ಮನೆಯಲ್ಲಿಯೂ ಬೀದಿ ಬೀದಿಗಳಲ್ಲಿಯೂ ಸಹ ಅದ್ಧೂರಿಯಾಗಿ ತುಂಬ ಉತ್ಸಾಹದಿಂದ ಮಾಡುವಂತಹ ಹಬ್ಬ. ಎಲ್ಲರೂ ಕೂಡ ಸಂಘಟನೆಯಾಗಿ ಒಂದು ಕಡೆ ಸೇರಿ ಒಂದು ಸಂತೋಷಮಯವಾದಂತಹ ದಿನಗಳು ಈ ತಿಂಗಳಲ್ಲಿ ಅಂತೇಳಿ ಹೇಳ್ಬೋದು. ಹಾಗಾಗಿ ಈ ಒಂದು ಸಂತೋಷದಲ್ಲಿ ನಿಮ್ಮೆಲ್ರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ, ಈಗ ತುಲಾ ರಾಶಿಯವರಿಗೆ ಈ ಒಂದು ಸೆಪ್ಟೆಂಬರ್ ತಿಂಗಳು ಹೆಂಗಿದೆಯಪ್ಪ ಅಂತಂದ್ರೆ ನೋಡಿ, ನಿಮಗೆ ರಾಶಾಧಿಪತಿ ಶುಕ್ರ ವ್ಯಯಭಾಗದಲ್ಲಿ ಸಂಚಾರ ನೀಚ ಸ್ಥಿತಿಯಲ್ಲಿ, ಅಂದ್ರೆ ಕನ್ಯಾ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ ಶುಕ್ರಗ್ರಹ. ಎಲ್ಲಿವರೆಗೂ ಇರ್ತಾನಪ್ಪ ಅಂದ್ರೆ 18ನೇ ತಾರೀಕುವರೆಗೂ ಇರ್ತಾನೆ. ಹಾಗೆ 18ನೇ ತಾರೀಕುವರೆಗೂ ಹೆಚ್ಚಿನ ಸ್ಥಿತಿಯಲ್ಲಿ ನೀವು ವೈಯಕ್ತಿಕವಾದಂತಹ ಸ್ಥಿರತ್ವ, ಒಂದು ಪ್ರಯತ್ನ, ಬಲ, ನೀವು ಯಾವುದೇ ಒಂದು ಉದ್ದೇಶಗಳನ್ನ ಈಡೇರಿಸ್ಕೊಳ್ಳುವಂತಹ ಒಂದು ವಿಚಾರಗಳನ್ನ ಬಿಟ್ಟು ಬಿಡಿ. 18ರ ನಂತರ ಯೋಚನೆ ಮಾಡಿ, ಉತ್ತಮವಾದಂತಹ ಸ್ಥಿತಿ ನಿಮ್ಮದಾಗಿರುತ್ತೆ. ಫೈನಾನ್ಷಿಯಲ್ ಸ್ಟೇಟಸ್ ವಿಚಾರ ನೋಡಿದ್ರೆ ಕೆಲವೊಂದು ಅದೃಷ್ಟಮಯವಾದಂತಹ ಭಾಗ್ಯಗಳು, ವ್ಯವಹಾರ ಭಾಗ್ಯ ಆಗಿರ್ಬೋದು, ಮತ್ತೆ ದಂಪತಿ ಸ್ಥಾನಗಳು ಅಂದ್ರೆ ಗಂಡನ ಸ್ಥಾನ, ಹೆಂಡತಿ ಸ್ಥಾನ, ಅವರ ಒಂದು ಇಬ್ಬರ ಒಂದು ಸ್ಥಾನಗಳಿಂದ, ಅವರವರ ಒಂದು ಜಾಗಗಳಿಂದ, ಅವರವರ ಒಂದು ಪ್ರತಿಫಲಗಳಿಂದ ಸ್ವಲ್ಪ ಲಕ್ ಕೊಡುವಂಥದ್ದು, ಭಾಗ್ಯ ಬರುವಂತಹದ್ದು, ಅದೃಷ್ಟ ಬರುವಂತಹ ಯಾವುದೋ ಒಂದು ಬೆನಿಫಿಟ್ಸ್ನ ಪಡೆಯುವಂತಹ ಒಂದು ಅವಕಾಶಗಳು ತುಲಾರಾಶಿಯವರು ನಿಮ್ದಾಗಿರುತ್ತೆ. ಇನ್ನು ಪ್ರಯತ್ನಕಾರಿ ವಿಚಾರದ ಸ್ವಲ್ಪ ಪ್ರಯತ್ನಗಳಲ್ಲಿ ದುಗುಡ ಇದೆ, ದೊಡ್ಡ ದೊಡ್ಡ ಪ್ರಯತ್ನಗಳಿಗೆ ಕೈ ಹಾಕ್ತಾ ಇದ್ದೀರಾ, ಆದರೆ ಸಫಲತೆ ಸಿಗ್ತಾ ಇಲ್ಲ. ಅಲ್ಪ ಸ್ವಲ್ಪ ವೈಪರೀತ್ಯಗಳು, ಟೆನ್ಷನ್ಗಳಿಂದ ಕೂಡಿರ್ತಕ್ಕಂಥದ್ದು, ಸ್ವಲ್ಪ ದೊಡ್ಡ ಪ್ರಯತ್ನಗಳಿಗೆ ಪ್ರಯತ್ನ ಮಾಡ್ತೀರಾ, ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಯ, ಅಡಚಣೆಗಳು ಬರುವಂತಹದ್ದು, ಫೈನಾನ್ಷಿಯಲ್ ಸ್ಟೇಟಸ್ ವಿಚಾರದಲ್ಲಿ ಅಡಚಣೆ ಬರುವಂತಹದ್ದು ಆ ಪ್ರಯತ್ನ ಕಾರ್ಯಗಳಿಗೆ. ಅದಕ್ಕೋಸ್ಕರ ದತ್ತಾತ್ರೇಯ ಸ್ವಾಮಿ ದರ್ಶನ ಮಾಡಿ, ಫಲ ಬರುತ್ತೆ.
ಮನೆ ಕಡೆ ಉತ್ತಮವಾದಂತಹ ಸ್ಥಿರತ್ವ ಇರುತ್ತೆ ಮತ್ತು ವಿದ್ಯಾರ್ಥಿಗಳು ಕೂಡ ಸ್ಥಿರವಾದಂತಹ ಪ್ರತಿಫಲ, ದೀರ್ಘಕಾಲಿಕ ಒಂದು ಯೋಗ ಅಭಿವೃದ್ಧಿ, ನಿಮ್ಮ ಶ್ರಮದಾಯಕವಾದಂತಹ ಪ್ರತಿಫಲಗಳಿಂದ ವಿದ್ಯಾಭ್ಯಾಸ ಮುಂದುವರಿಯುತ್ತೆ. ಯಾವುದೇ ರೀತಿ ವೈಪರೀತ್ಯಗಳಿರೋದಿಲ್ಲ. ಸ್ನೇಹಿತರು ವಿಚಾರದಲ್ಲಿ ತುಂಬಾ ಜಾಗೃತೆಯಿಂದ ಇರಿ, ನಿಮ್ಮ ಸುಖಕ್ಕೆ ಧಕ್ಕೆ ಉಂಟಾಗತ್ತೆ. ನೋಡಿ, ವಿದ್ಯಾರ್ಥಿಗಳು ಬಹಳಷ್ಟು ಜನ ಕಾಲೇಜಿಗೆ ಹೋಗ್ತಾ ಇರ್ತಾರೆ, ಅಲ್ಲಿ ಸ್ನೇಹಿತರಿಂದ ತುಂಬಾ ತೊಂದರೆಗಳನ್ನ ಅನುಭವಿಸ್ಬಿಡುವಂತಹದ್ದು. ಒಳ್ಳೊಳ್ಳೆ ವಿದ್ಯಾರ್ಥಿಗಳನ್ನ ನಾವು ನೋಡ್ತಾ ಇರ್ತೀವಿ. ಆ ವಿದ್ಯಾರ್ಥಿಗಳು ಉತ್ತಮವಾದಂತಹ ಮನಸ್ಥಿತಿ, ಒಳ್ಳೆ ಗುಣವಂತರೇ, ಬುದ್ಧಿವಂತರೇ, ಒಳ್ಳೆ ಕುಟುಂಬದವರೇ. ಆದ್ರೆ ಈ ಒಂದು ಸ್ಥಿತಿಯಲ್ಲಿ ಸುಮಾರು 1 ವರ್ಷಗಳಿಂದ ಈ ವೈಪರೀತ್ಯ ಇದೆ, ಇನ್ನೂ 6-7 ತಿಂಗಳಿರುತ್ತೆ. ಹಾಗೆ ರಾಹು ಪ್ರಭಾವದಿಂದ ಯಾರು ತುಲಾ ರಾಶಿಯಲ್ಲಿರ್ತಕ್ಕಂತಹ ಒಂದು ವಿದ್ಯಾರ್ಥಿಗಳು, ಸ್ನೇಹಿತರಿದ್ದೀರಾ, ಅಂತಹ ಅವರಿಗೆ ಎಡವಟ್ಟುಗಳು ಕಾದಿರತ್ತೆ. ಯಾಕಪ್ಪ ಅಂತಂದ್ರೆ ಈಗ ಡ್ರಗ್ಸ್ಗೆ ಅಡಿಕ್ಟ್ ಆಗಿಬಿಡುವಂತಹದ್ದು, ಮದ್ಯಪಾನಕ್ಕೆ ಅಡಿಕ್ಟ್ ಆಗಿಬಿಡುವಂತಹದ್ದು, ಈ ಒಂದು ವೈಪರೀತ್ಯಗಳಿಂದ ನಿಮಗೆ ತಲೆ ಬಿಸಿ ಆಗತ್ತೆ, ಕೆಟ್ಟೋಗ್ಬಿಡುವಂತಹ ಸಂದರ್ಭ ಆಗಿರುತ್ತೆ. ಸ್ನೇಹಿತರು, ಕೆಟ್ಟ ಸ್ನೇಹಿತರ ಜೊತೆ ಆಗ್ಬಿಡುವಂತಹದ್ದು. ನೀವು ಒಳ್ಳೆಯವರೇ, ತುಲಾರಾಶಿಯವರೆಲ್ಲರೂ ಒಳ್ಳೆಯವರೇ, ಆದ್ರೆ ಈ ಒಂದು ಗ್ರಹ ಸ್ಥಿತಿಯ ಒಂದು ನೆಗೆಟಿವ್ ಎಫೆಕ್ಟ್ ಇಂದ ಬರುವಂತಹದ್ದು ವೈಪರೀತ್ಯ ಇರುತ್ತೆ. ಬಹಳಷ್ಟು ಜನ ಈ ತರ ಒಂದು ಗ್ರಹಗತಿಗಳಿದ್ದಾಗ ಜೈಲಿಗೆ ಹೋಗಿರ್ತಕ್ಕಂಥವ್ರು, ಪರಪ್ಪನ ಅಗ್ರಹಾರದಲ್ಲಿ ಬೆಂಗಳೂರಲ್ಲಿ ಸೇರಿರ್ತಕ್ಕಂಥದ್ದು, 16 ವರ್ಷ, 17 ವರ್ಷ, 20 ವರ್ಷ, 25 ವರ್ಷದೊಳಗಡೆನೆ ಸೇರಿರ್ತಕ್ಕಂಥದ್ದು ನಾವು ನೋಡ್ತಾ ಇರ್ತೀನಿ. ಸೊ ಯಾಕೆ ಹಂಗಾಗತ್ತೆ ಅಂತಂದ್ರೆ ಈ ರಾಹು ಪ್ರಭಾವ, ಸ್ನೇಹಿತರ ಸ್ಥಾನ ನಿಮಗೆ ಹದಗೆಡಿಸ್ಬಿಡುತ್ತೆ. ಈ ಒಂದು ಮಾದಕ ದ್ರವ್ಯಗಳು, ಇಂಥದ್ದಕ್ಕೆ ಕೆಟ್ಟ ಚಟಗಳು, ಕೆಟ್ಟ ಸ್ನೇಹಿತರು, ಎಲ್ಲ ರೀತಿ. ಯಾಕೆಂದ್ರೆ ಒಂದೊಂದು ವಿಚಾರನ ನಾವು ವಿಧ ವಿಧವಾಗಿ ಹೇಳಕ್ಕಾಗಲ್ಲ. ಯಾಕೆಂತಂದ್ರೆ ನಾವು ನೋಡಿದೀವಿ ಆ ಒಂದು ಜಾತಕಗಳಲ್ಲಿ ಅವ್ರಿಗೆ ಇರ್ತಕ್ಕಂಥ ಸ್ಥಿತಿಗಳಿಂದ, ಸ್ನೇಹಿತರಿಂದ ಕೆಟ್ಟೋಗುವಂತಹದ್ದು ಯಾವ ರೀತಿಯಲ್ಲಾದ್ರೂ ತೊಂದರೆ ಇಲ್ಲ. ಅದು ಲವ್ ಅಫೇರ್ ಆಗಿರ್ಬೋದು, ಸೊ ಆ ಥರ ಅಂದ್ರೆ ಇವೆಲ್ಲ ಕೂಡ ಬರ್ತಾರೆ. ಅಂದ್ರೆ ಮೆಜಾರಿಟಿಗೆ ಬರಕ್ ಮುಂಚೆನೇ ಈ ಒಂದು ತೊಂದರೆಗಳೆಲ್ಲ ಫೇಸ್ ಮಾಡ್ತಾ ಇರ್ತಕ್ಕಂಥದ್ದನ್ನ ನೋಡ್ತಾ ಇರ್ತೀವಿ. ಹಾಗಾಗಿ ಸ್ವಲ್ಪ ಜಾಗೃತೆಯಿಂದ ಇರಿ, ಯಾಕೆಂದ್ರೆ ಸಂಕಷ್ಟಗಳಿದೆ. ಯಾಕೆಂದ್ರೆ ಮಿತ್ರಸ್ಥಾನಕ್ಕೆ ಸಂಬಂಧಿಸಿದಂತೆ ಗುರು ಅಷ್ಟಮದಲ್ಲಿದ್ದಾನೆ. ಹಾಗಾಗಿ ಮಿತ್ರರಿಂದ ಆರೋಗ್ಯ ನಷ್ಟ, ಆಕ್ಸಿಡೆಂಟ್ಸ್ ಆಗೋದು, ಅವಘಡಗಳಾಗುವಂಥದ್ದು, ಅವರಿಂದ ಪ್ರಾಣಗಳಿಗೆ ಕುತ್ತಾಗುವ ಸ್ಥಿತಿಗೆ ಹೋಗ್ಬಿಡುವಂತಹದ್ದು ತುಲಾರಾಶಿಯಲ್ಲಿರ್ತಕ್ಕಂತಹ ವಯಸ್ಕ ಹುಡುಗ ಹುಡುಗಿಯರಿಗೆ ಎಲ್ರಿಗೂ ಕೂಡ ಇರುತ್ತೆ. ಅದಕ್ಕೆ ತುಂಬಾ ಜಾಗೃತೆಯಿಂದ ವಹಿಸಿ. ಇದೆಲ್ರಿಗೂ ಕೂಡ, ದೊಡ್ಡವ್ರಿಗೂ ಹಿರಿಯರಿಗೂ ಎಲ್ರಿಗೂ ಹೇಳ್ತಾ ಇಲ್ಲ. ಸೊ ವಯಸ್ಕ ಸ್ಥಿತಿಯಲ್ಲಿರ್ತಕ್ಕಂತಹ ಅವರಿಗೆ ಯಾರ್ಯಾರು ವಯಸ್ಕರಾಗಿರ್ತೀರಾ ಅಂದರೆ ಯೌವನ ವಯಸ್ಸಲ್ಲಿರ್ತೀರಾ ಅಂತಹ ಅವ್ರಿಗೆ ಬರುವಂತಹದ್ದಾಗಿರುತ್ತೆ. ಒಂದು ವಿವಾಹ ವಿಚಾರ ಭಾಗ್ಯ ಸ್ವಲ್ಪ ಪರವಾಗಿಲ್ಲ, ಪ್ರಯತ್ನ ಮಾಡಿದ್ರೆ ಒಳ್ಳೆ ಬಂಧುತ್ವದಲ್ಲಿ ಸಿಗುವಂತಹದ್ದಿದೆ. ಸೊ ಉತ್ತಮ ಫಲ ಸಿಗತ್ತೆ. 23ರವರೆಗೂ ವಿವಾಹ ಸಂಬಂಧಗಳು ಉತ್ತಮ ಸ್ಥಿತಿ ಇದೆ. ಆರೋಗ್ಯದಲ್ಲಿ ಸ್ವಲ್ಪ ENT ಮತ್ತು ಥ್ರೋಟ್ ರಿಲೇಟೆಡ್ ಸಮಸ್ಯೆಗಳು ಬರುವಂಥದ್ದು, ಭಾಗ್ಯ ಪ್ರಾಪ್ತಿ, ಹಠ ಪ್ರಯತ್ನದಿಂದ ಭಾಗ್ಯಗಳು ಆದಾಯಗಳನ್ನ ಪಡೆಯುವಂತಹದ್ದಿದೆ, ತೊಂದರೆ ಇಲ್ಲ. ನಮ್ಮ ವೃತ್ತಿ ಮತ್ತು ಆದಾಯ ವಿಚಾರದಲ್ಲಿ 16ರವರೆಗೂ ಒಳ್ಳೆಯ ರೀತಿಯ ಒಂದು ವೃತ್ತಿಯ ಆದಾಯಗಳನ್ನು ಪಡೆಯುವಂತಹದ್ದು ಉತ್ತಮ ಸ್ಥಿತಿಯಲ್ಲಿದೆ. ಯಾವುದೇ ರೀತಿ ವೈಪರೀತ್ಯಗಳಿಲ್ಲ. ಖರ್ಚುಗಳು, ಅನಾವಶ್ಯಕ ಖರ್ಚುಗಳು ಸದಾ ಇದೆ. ಸುಮಾರು ಒಂದು ವರ್ಷಗಳಿಂದ ಕೂಡ ಒತ್ತಡಗಳ ವಿಚಾರಗಳು ಖರ್ಚುಗಳಿದೆ. ಜಾಸ್ತಿ ಈ ಒಂದು ತಿಂಗಳಲ್ಲಿ 16ರವರೆಗೂ ಅನಾವಶ್ಯಕವಾದಂತಹ ಖರ್ಚುಗಳು, ಬೇಡದೇ ಇರುವಂತಹ ವಿಚಾರಗಳಿಗೆ ಖರ್ಚುಗಳು, ನಿಮ್ಮ ಮನಸ್ಥಿತಿಗೆ ಬಾರದೇ ಇರತಕ್ಕಂತಹ ವಿಚಾರಗಳ ಖರ್ಚುಗಳು, ನೀಚ ಕೆಲಸ ಕಾರ್ಯಗಳಿಗೋಸ್ಕರ ಖರ್ಚುಗಳು, ಇವೆಲ್ಲ ಕೂಡ ನೀವು ನೋಡ್ತೀರಾ. ಯಾಕೆಂದ್ರೆ ಶುಕ್ರನು ನೀಚ ಸ್ಥಿತಿ ವೈಭಾಗ ಸಂಚಾರ ಆಗ್ತಾ ಇದೆ, ಅದಕ್ಕೋಸ್ಕರ ಈ ಒಂದು ವೈಪರೀತ್ಯ ಇರುತ್ತೆ. 18ರ ನಂತರ ಅದು ನಿವಾರಣೆ ಆಗುತ್ತೆ, ಪರವಾಗಿಲ್ಲ, ತೊಂದರೆ ಇಲ್ಲ. ಹಾಗಾಗಿ ಒಟ್ಟಾರೆಯಾಗಿ ನೀವು ಸ್ನೇಹಿತರ ವಿಚಾರದಲ್ಲಿ ತುಂಬಾ ತುಂಬಾನೇ ಜಾಗ್ರತೆಯನ್ನು ವಹಿಸಬೇಕು. ಈ ಒಂದೇ ತಿಂಗಳಲ್ಲ, ಸೆಪ್ಟೆಂಬರ್ ಮಾತ್ರ ನಾನು ಹೇಳ್ತಾ ಇಲ್ಲ, ಈ ಹಿಂದೆ ಒಂದು ವರ್ಷದಿಂದನೂ ನಡೀತಾ ಇದೆ, ಸ್ವಲ್ಪ ಹೆಚ್ಚು ಕಮ್ಮಿ ಮುಂದೆ ಒಂದು 6-7 ತಿಂಗಳಲ್ಲಿ ಕೂಡ ನಡೆಯುತ್ತೆ. ಅದಕ್ಕೆ ಸ್ವಲ್ಪ ದುರ್ಗಾದೇವಿ ದರ್ಶನ ಮಾಡಿ. ಸೊ ಈ ಒಂದು 4 ಭಾನುವಾರಗಳಂದು ಅಥವಾ ಅಮಾವಾಸ್ಯೆಗಳಂದು ಶಕ್ತಿ ಟೆಂಪಲಲ್ಲಿ, ಅಂದರೆ ಶಕ್ತಿ ದೇವಾಲಯಗಳಲ್ಲಿ ಕುಷ್ಮಾಂಡ ದೀಪವನ್ನು ಬೆಳಗಿಸೋದ್ರಿಂದ ಶ್ರೇಷ್ಠವಾದಂತಹ ಫಲನ ಪಡಿತೀರಾ. ಒಟ್ಟಾರೆ ನಿಮ್ಮೆಲ್ರಿಗೂ ಕೂಡ ಈ ಒಂದು ಮಿತ್ರರ ವಿಚಾರ ಬಿಟ್ಟರೆ ಬೇರೆ ಎಲ್ಲ ರೀತಿ ಭಾಗ್ಯ ಪ್ರಾಪ್ತಿ, ಸ್ವಲ್ಪ ವೃತ್ತಿ ಆದಾಯ ವಿಚಾರಗಳು ಇವೆಲ್ಲ ಸ್ವಲ್ಪ ಅಭಿವೃದ್ಧಿದಾಯಕವಾದಂಥ ಪ್ರತಿಫಲನ ಪಡೆಯುವಂತಹದ್ದಿದೆ. ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.